Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ದೂದ್ ಪೇಡ ಮಾಡಿದ್ದೀನಿ. ಸೊ ದೂದ್ ಪೇಡ ಯಾವ ರೀತಿ ಮನೆಯಲ್ಲೇ ಮಾಡುವಂಥದ್ದು, ಹಾಗೆಯೇ ಅಂಗನವಾಡಿಲೆಲ್ಲ ಕೊಡ್ತಾರಲ್ಲ ಹಾಲು ಪೌಡ್ರು, ಅದರಲ್ಲಿ ಮಾಡುವಂಥದ್ದು ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸು ಕೂಡ. ಸೊ ನಾನು ನಮ್ಮ ನನ್ನ ತಂಗಿ ಹಾಲಿನ ಪೌಡ್ರ್ ತೊಗೊಂಬಂದಿಟ್ಟಿದ್ಲು, ಯೂಸ್ ಮಾಡು, ನೀನು ಯೂಸ್ ಮಾಡ್ತಿಲ್ಲ, ಏನಾದರೂ ಮಾಡ್ತಿರ್ತೀಯ ಅಂತ ಅಂದ್ಬಿಟ್ಟು. ಸೊ ಅದು ಹಾಗೇ ಇತ್ತು. ಹಾಗೆಯೇ ಸ್ವೀಟ್ ಏನಪ್ಪ ಸ್ಪೆಷಲ್ಲು ಅಂತಂದರೆ, ಸೊ ಟೂ ಹಂಡ್ರೆಡ್ subscribers ನನ್ನ ಚಾನಲಲ್ಲಾಗಿದೆ. ಸೊ ನಿಮಗೆಲ್ರಿಗೂ thank you so much. ಅದಕ್ಕೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಅದಕ್ಕಾಗಿ ಈ ಸ್ಪೆಷಲ್ಲು. ಇದಕ್ಕೇನಿಲ್ಲ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ಏನಪ್ಪ ಅಂತಂದರೆ ತುಪ್ಪ, ಹಾಗೆಯೇ ಹಾಲಿನ ಪೌಡ್ರು, ಹಾಲು, ಸಕ್ಕರೆ, ಇಷ್ಟೇ. ಸೊ ಮನೇಲೇ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಹಾಲು ಪೌಡ್ರು ನಿಮಗೆ ಅಂಗನವಾಡಿ ಪೌಡರ್ ಇಲ್ಲ ಅಂತಂದರೆ ಸೊ ನೀವು ಸಪ್ರೇಟಾಗಿ ಹಾಲು ಪೌಡ್ರನ್ನ ತೊಗೊಂಬಂದು ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಅಂಗಡಿಯಲ್ಲಿ ಸೇಮ್ ಯಾವ ರೀತಿ ಬೇಕ್ರಿಲಿ ಸಿಗುತ್ತೋ ಅದೇ ಟೇಸ್ಟ್ ಇರುತ್ತೆ ನಿಜವಾಗ್ಲೂ. ಮತ್ತು ಇಲ್ಲಿ ನಾನು ನೋಡಿ ಒಂದು ಪ್ಯಾನ್ ತೊಗೊಂಡು ಆ ಪ್ಯಾನಲ್ಲಿ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪಕ್ಕೆ ನಾನು ಒಂದು ಕಪ್ಪಷ್ಟು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಸೊ ಇದು ಮೆಷರ್ಮೆಂಟು ನೋಡಿಕೊಂಡು ಮಾಡ್ಕೋಬೇಕು. ಈಗ ನಾವು ಒಂದು ಕಪ್ಪು ಹಾಲು ತೊಗೊಂಡ್ರೆ ಅದಕ್ಕೆ ತಕ್ಕಂತೆ ಎರಡು ಕಪ್ಪು ನಾವು ಹಾಲಿನ ಪೌಡ್ರು ತೊಗೋಬೇಕಾಗತ್ತೆ. ಸಕ್ಕರೆ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಸೊ ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಒಂದು ಕಪ್ ತೊಗೊಳ್ಳಿ, ಸರಿ ಹೋಗುತ್ತೆ. ಸೊ ಇದಕ್ಕೆ ಕರೆಕ್ಟ್ ಮೆಷರ್ಮೆಂಟು. ಇಲ್ಲ ನೀವು ಇನ್ನೂ ಜಾಸ್ತಿ ಮಾಡ್ಕೋತಾ ಇದ್ದೀರಾ ಅಂತಂದರೆ ಅದಕ್ಕೆ ಡಬಲ್ ಹಾಕ್ಕೋಬೇಕು. ನಾನು ಯಾವ ಮೆಷರ್ಮೆಂಟ್ ಹೇಳಿದ್ದೀನೋ ಅದಕ್ಕೆ ಡಬಲ್ ಹಾಕೋಬೇಕಾಗತ್ತೆ. ಆ ಥರ ಈಗ ನೀವು ಎರಡು ಕಪ್ ತೊಗೊಂಡ್ರೆ ನಾಲ್ಕು ಲಕ್ ನಾಲ್ಕು ಕಪ್ಪಷ್ಟು ಹಾಲು ಪೌಡ್ರ್ ಹಾಕ್ಕೋಬೇಕು. ನಾನು ಮಾಡ್ತಿರೋ ಕ್ವಾಂಟಿಟಿಯಲ್ಲಿ ಒಂದು ಹದಿಮೂರಿಂದ ಒಂದು ಹದಿನೈದು ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ನೀವು ಯಾವ ರೀತಿ ಮಾಡ್ತೀರೋ, ಯಾವ್ಯಾವ ಸೈಜು ಥರ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಇಲ್ಲಿ ನೋಡಿ, ನಾನು ಹಾಲು ಸ್ವಲ್ಪ ಕುದಿ ಬರೋ ಟೈಮ್ಗೆ ಹಾಲು ಪೌಡ್ರು ಎರಡು ಕಪ್ಪಷ್ಟು ತೊಗೊಂಡಿದ್ನಲ್ವ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೇನ್ ಇದರಲ್ಲಿ ನೀ ಗಂಟು ಕಟ್ಟಬಾರ್ದು, ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೇ ಮೇಯ್ನ್ ಇಂಪಾರ್ಟೆಂಟು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾವು ಮಾಡೋ ಮೆಥಡ್ ಮೇಲಿರುತ್ತೆ ಅಷ್ಟೇ. ಈ ತಿ ಈ ಥರ ಕದಲಿಸ್ತಾನೆ ಇರಬೇಕು, ಅಂದರೆ ಸೌಟಲ್ಲಿ ಆಡಿಸ್ತಾನೆ ಇರಬೇಕು. ಇಲ್ಲ ಅಂತಂದರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ತಾ ಮಾಡ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈ ಟೈಮ್ಗೆ ನಾವು ಒಂದು ಸ್ವಲ್ಪ ಗಟ್ಟಿ ಥರ ಅನಿಸ್ತಾ ಇದೆ ಅಂತಂದಾಗ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ನಾವು ಆಮೇಲೂ ಸಕ್ಕರೆ ಹಾಕ್ಕೋತೀವಲ್ವ, ಹಂಗಾಗಿ ಅದು ಕರಗಿದ್ರೆ ಅದು ಸರಿ ಹೋಗುತ್ತೆ. ಸೊ ಅದು ಗಂಟೆಲ್ಲ ಬಿಟ್ಕೋಬೇಕಂದ್ರೆ ಫಸ್ಟು ನಾವು ಹಾಲು ಜೊತೆಗೆ ಹಾಲು ಪೌಡ್ರನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇಲ್ಲಿ ನಾನು ಮುಕ್ಕಾಲು ಕಪ್ಪು ಆಗೋಷ್ಟು ಸಕ್ಕರೆನ ತಗೋತಾ ಇದ್ದೀನಿ. ನಮ್ಮ ಮನೇಲಿ ಯಾರೂ ಸ್ವೀಟ್ಸ್ ತಿನ್ನಲ್ಲ. ನಾನು ಯಾವಾಗೋ ಒನ್ ಟೈಮು ತಿಂತಾ ಇರ್ತೀನಿ ಅವಾಗವಾಗ. ಏನಾದ್ರು ಒಂದು ಸ್ವಲ್ಪ ಸ್ವೀಟ್ ಸ್ವಲ್ಪ ಇಷ್ಟನೇ, ಬಟ್ ಅಷ್ಟೊಂದು ಮೊದಲಷ್ಟು ಇಷ್ಟ ಆಗಲ್ಲ ನನಗೂ.
ಸೊ ಇಲ್ಲಿ ನೋಡಿ, ನಾನು ಸಕ್ಕರೆನ ಹಾಕ್ಕೊಂಡು ಹಾಕ್ಕೊಂಡಾದ್ಮೇಲೆ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಯಾಕಂದರೆ ತಳ ಅಂಟ್ಬಿಡತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಅದು ಸಕ್ಕರೆ ಎಲ್ಲ ಕರಗುತ್ತಲ್ವ, ಆವಾಗ ಒಂದು ಸ್ವಲ್ಪ ಮೆತ್ತವಾಗುತ್ತೆ. ಸೊ ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ರೆ ಅದು ಕರೆಕ್ಟಾಗಿ ಕನ್ಸಿಸ್ಟೆಂಟಿಯಲ್ಲಿ ಬರುತ್ತೆ. ಸೊ ಏನಪ್ಪ ಟೂ ಹಂಡ್ರೆಡ್ subscribers ಗೆ ಸ್ಪೆ ಇದು ಇದು ಮಾಡ್ತಾಯಿದ್ದೀರಾ ಅಂತ ಅಂದ್ಕೋಬೇಡಿ. ಸೊ ಹಂಡ್ರೆಡ್ ಸಬ್ಸ್ಕ್ರೈಬರ್ಸೇ ಮಾಡಿದ್ದೆ ನಾನು, ಆ್ಯಕ್ಚುಲಿ ವೀಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗೋಗ್ಬಿಟ್ಟಿದೆ. ಹಂಗಾಗಿ ನಾನು ಸುಮ್ಮನೆ ಆಗೋಗ್ಬಿಟ್ಟೆ, ಸರಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಸೊ ಒಂದೊಂದು ಸಬ್ಸ್ಕ್ರೈಬರ್ಸು ತುಂಬಾ ಇಂಪಾರ್ಟೆಂಟು. ನೀವು ಕೂಡ ನನಗೆ ಹಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಬೇಕು, ನಿಮ್ಮ ಸಪೋರ್ಟಿಂದನೇ ಬೆಳೆಯೋಕ್ಕಾಗೋದು ನಾನು. ಸೊ ಹಂಗಾಗಿ ನೋಡಿ, ಇಲ್ಲಿ ನಾನು ನೀಟಾಗೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಅದು ಸ್ವಲ್ ಸ್ವಲ್ಪ ಹಾರಕ್ಕೆ ಬಿಟ್ಟಿದ್ದೆ. ಈಗ ನೀಟಾಗಿ ಕ ನೀಟಾಗಿ ಆರಿದೆ. ಸೊ ನಾವು ಮುಟ್ಟಿದ್ರೆ ಗೊತ್ತಾಗ್ಬಿಡುತ್ತೆ, ಕೈಗೆ ಅಂಟಬಾರ್ದು, ಉಂಟೆ ಥರ ಕಟ್ಟಬೇಕು. ಆವಾಗ ಕರೆಕ್ಟಾಗಿ ಆಗಿದೆ ಅಂತ. ಕಂಪ್ಲೀಟಾಗಿ ಬಿಸಿ ಆರಿದ ಮೇಲೆ ನಾವು ತೊಗೋಬೇಕು, ಹಂಗೆ ತೊಗೊಂಡ್ರೆ ಅದು ಚೆನ್ನಾಗಿ ಬರಲ್ಲ. ಇಲ್ಲಿ ನಾನು ಸಪ್ರೇಟಾಗಿ ಒಂದು ಪ್ಲೇಟ ತೊಗೊಂಡು ಆ ಪ್ಲೇಟ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಸವರ್ಕೋತೀನಿ, ಅದು ಅಂಟ್ಕೋಬಾರ್ದು ಅಂತಂದ್ಬಿಟ್ಟು. ಸೊ ಇದು ಯಾವ ರೀತಿ ಏನಾದ್ರು ಸ್ವೀಟ್ಸು, ದೂದ್ ಪೇಡ ಅಥವಾ ಧಾರವಾಡ ಪೇಡ, ಮಿಲ್ಕ್ ಪೌಡ್ರಲ್ಲಿ ತುಂಬ ಥರ ರೆಸಿಪೀಸ್ ಮಾಡ್ತೀನಿ. ಬಟ್ ನನಗೆ ಮೊದಲಷ್ಟು ಟೈಮ್ ಸಿಗ್ತಾಯಿಲ್ಲ, ಅದೇ ನನ್ನ ಪ್ರಾಬ್ಲಮ್ಮು, ಇನ್ನೇನೂ ಇಲ್ಲ. ವೀಡಿಯೋಸು ಕೂಡ ಅಷ್ಟೇ, ನಿಮ್ಗೆ ಹೇಳ್ತಿದ್ದೆ, ಬಟ್ ನನಗೆ ಮಾಡೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ನಾನು ಇನ್ನೇನು ನಾನು ನಿಮಗೆ ಗ್ಯಾರಂಟಿ ಕೊಡಲ್ಲ. ಸೊ ನಂದು ಕೋರ್ಸ್ ಎಲ್ಲ ಕಂಪ್ಲೀಟ್ ಆಗೋಗಲಿ, ಆಮೇಲೆ ನಾನು ಯಾವುದೊಂದು ಸ್ವಲ್ಪ ಇಂಟ್ರೆಸ್ಟಾಗಿ ತೊಗೊಳ್ಳೋಣ ಅಂತ ಸುಮ್ಮನೆ ಇದ್ದೀನಿ. ಎಲ್ಲದೂ ಒಂದೇ ಸಲ ಟೆನ್ಷನ್ ತೊಗೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನೋಡಿ, ನಾನು ಅದು ಕಂಪ್ಲೀಟಾಗಿ ಆರಿತ್ತಲ್ವ, ಅದು ಫುಲ್ಲು ನೀಟಾಗಿ ಕೋವನ್ನೆಲ್ಲ ತೆಗೆದು ನಾನು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕೈಗೆ ಅಂಟದೇ ಇರೋ ಥರ ನೀಟಾಗಿ ಉಂಟೆ ಮಾಡ್ಕೋತಾ ಇದ್ದೀನಿ. ನಾವು ನೀಟಾಗಿ ತುಪ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಫ್ಲೇವರು ಟೇಸ್ಟು ಹಾಗೇ ಇರುತ್ತೆ, ಹಾಗೆಯೇ ಅದು ಅಂಟೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಆಗಿದೆ. ಈಗ ನಾನು ಒಂದು ಸಪ್ರೇಟ್ ತಟ್ಟೆ ತೊಗೊಂಡಿದ್ನಲ್ವ, ಅದನ್ನೆಲ್ಲ ನಾನು ಪೇಡ ಆಕಾರದಲ್ಲಿ ರೌಂಡ್ಗೆ ಉಂಟೆ ಕಟ್ಕೊಂಡು ಅದನ್ನು ತಟ್ಕೋತೀನಿ. ಸೊ ನೀವು ಯಾವ ರೀತಿ ಸ್ಕ್ವೇರ್ ಶೇಪಲ್ಲಿ ಬೇಕಂದರೆ ಸ್ಕ್ವೇರ್ ಶೇಪಲ್ಲೂ ಮಾಡ್ಬೋದು, ರೌಂಡಾಗಿ ಬೇಕಂದರೆ ರೌಂಡಾಗಿ ಮಾಡ್ಬೋದು. ಸ್ಕ್ವೇರ್ ಶೇಪಲ್ಲಿ ಮಾಡೋದಕ್ಕೆ ನನಗೆ ಏನೂ ಇದಿರಲಿಲ್ಲ, ಸೊ ಹಂಗಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಯಾವ ರೀತಿ ಬೇಕಾದ್ರೂ ಮಾಡ್ಬೋದು, ಆಲ್ಮೋಸ್ಟ್ ದೂದ್ ಪೇಡ ರೌಂಡಾಗೇ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಅದ್ರ ಮೇಲೆ ಡಿಸೈನ್ಸ್ ಕೂಡ ಮಾಡ್ತಾರೆ, ಅದಕ್ಕೆ ಸಪ್ರೇಟ್ ಅಚ್ಚು ಬರುತ್ತೆ, ಅದರಲ್ಲಿ ಮಾಡ್ಬೋದು. ಅದು ಇತ್ತು, ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಹಂಗಾಗಿ ಸಿಗಲಿಲ್ಲ. ಸರಿ ನಿಮ್ಗೆ ಹಿಂಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ನೋಡಿ, ನಾನು ಉಂಟೆ ಕಟ್ತಾ ಇದ್ದೀನಿ, ಒಂಚೂರು ಅಂಟ್ತಾ ಇಲ್ಲ ಕೈಯಲ್ಲಿ. ಆ ರೀತಿ ಕರೆಕ್ಟಾಗಿ ಬರಬೇಕು, ತುಂಬ ನೀರು ನೀರು ಆಗ್ಬೋದು. ಅದಕ್ಕೆ ನಾವು ಅಳತೆ ಪ್ರಕಾರ ಕರೆಕ್ಟಾಗಿ ತೊಗೊಂಡ್ರೆ ಅದು ಕರೆಕ್ಟಾಗಿ ಬರುತ್ತೆ. ಈ ಥರ ನೀಟಾಗಿ ಅದನ್ನೇ ಎಲ್ಲದನ್ನು ಮಾಡ್ಕೊಬೇಕು.
ಮತ್ತು ನನಗೆ ವೀಡಿಯೋಸ್ ಎಲ್ಲ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ತುಂಬ ಫೀಲ್ ಆಗ್ತಾಯಿದೆ. ಏನು ಮಾಡೋದು? ಸೊ ನನಗೆ ಇದು ಕೂಡ ಇಂಪಾರ್ಟೆಂಟ್, ಅದು ಕೂಡ ಕಂಟಿನ್ಯೂಸ್ ಆಗಿ ವೀಡಿಯೋಸನ್ನ ಖಂಡಿತ ಹಾಕ್ತೀನಿ. ಅದಕ್ಕೆ ಟೈಮ್ ಯಾವಾಗ ಕಾಲ ಕೂಡಿ ಬರುತ್ತೋ ನೋಡೋಣ. ಸೊ ಯಾವುದೋ ಒಂದೊಂದು ವೀಡಿಯೋನ ನಿಮಗೆ ಸೆಂಟ್ರಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಕಂಪ್ಲೀಟಾಗಿ ನಾನು ವೀಡಿಯೋಸ್ನ ಮಾಡೋದಕ್ಕೆ ಆಗ್ತಾಯಿಲ್ಲ, ಕಷ್ಟ ಆಗ್ತಿದೆ. ಸೊ ಈ ರೀತಿ ನಾನು ಎಲ್ಲ ನಾನು ನೋಡಿ ಕರೆಕ್ಟಾಗಿ ಒಂದು ಹದಿಮೂರು ಆಗಿದೆ. ನಾನು ಹೇಳಿದ್ನಲ್ಲ ನಿಮಗೆ, ನಾನು ಹಾಕಿರೋ ಅಳತೆಯಲ್ಲಿ ಹದಿಮೂರಿಂದ ಹದಿನೈದು ಆಗುತ್ತೆ ಅಂತ, ಕರೆಕ್ಟಾಗಿ ಹದಿಮೂರು ಆಗಿದೆ. ಇಲ್ಲಿ ನೋಡಿ, ನಾನು ಮಾ ಬಾದಾಮಿ ಇಲ್ಲ ಗೋಡಂಬಿ ಇಲ್ಲ ಪಿಸ್ತಾ ಏನು ಬೇಕಾದರೂ ಡೆಕೋರೇಷನ್ಗೆ ಹಾಕ್ಕೋಬೋದು, ಇಲ್ಲ ಹಾಗೇನೂ ತಿನ್ಬೋದು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತಿನ್ನೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಈ ಥರ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಕೊಟ್ಟರೆ ಇದೇನು ಸ್ವೀಟ್ಸ್ ಮಾಡ್ತೀಯಮ್ಮ, ಅವ್ರು ಏನಾದರೂ ನಾನ್ ವೆಜ್ ಪ್ರಿಯರು ನನ್ನ ಮಗಳು, ನಮ್ಮ ಮನೆಯವರು. ಹಂಗಾಗಿ ಅವ್ರಿಗೇನು ನಾನು ಸ್ವೀಟ್ಸ್ ಮಾಡಿದ್ರೆ ಹೇಳೋದು ಇಲ್ಲ, ಕೊಡೋದಿಲ್ಲ, ಅವ್ರು ತಿನ್ನಲ್ಲ ಸುಮ್ಮನೆ ಏನಕ್ಕೆ ಅಂತ. ನಾನೊಬ್ಬಳೇ ಕರೆಕ್ಟು ಅಂತ ಅಂದ್ಬಿಟ್ಟು ಒಂದೇ ಸಲ ಅಂತೂ ಖಾಲಿ ಮಾಡೋಕ್ಕಾಗಲ್ಲ, ಒಂದು ಎರಡು ತಿಂತಾ ಇರ್ಬೋದು ಅಷ್ಟೇ. ಸೊ ನೋಡಿ, ಸಖತ್ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡುವಂಥ ತುಂಬ ಟೇಸ್ಟಿಯಾಗಿರುವಂಥ ದೂದ್ ಪೇಡ ರೆಡಿ ಆಗೋಗಿದೆ. ಸೊ ನೀವು ಟ್ರೈ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ. Once again thank you so much ಎಲ್ರಿಗೂ ಟೂ ಹಂಡ್ರೆಡ್ subscribers ನ ಕಂಪ್ಲೀಟ್ ಮಾಡ್ಕೊಂಡಿದ್ದಕ್ಕೆ. ಸೊ ಈ ಇಯರಲ್ಲಿ ತೌಸಂಡ್ ಪ್ಲಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿ ಈ ಇಯರಲ್ಲಿ ಕಂಪ್ಲೀಟ್ ಮಾಡಿ ಅರ್ನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಏನೇನೋ ಇದೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you so much.